ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಜಮಖಂಡಿ ವತಿಯಿಂದ ಜಮಖಂಡಿ ಬಸ್ ನಿಲ್ದಾಣದ ಮುಂದೆ ಪ್ರತಿಭಟನೆ. ಹೌದು ಪ್ರಿಯ ವೀಕ್ಷಕರೇ, ಜಮಖಂಡಿ ನಗರದಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣವನ್ನು ಪಡೆಯಲು ಅತಿ ಹೆಚ್ಚು ನಗರ ಪ್ರದೇಶಗಳ ಶಾಲಾ ಕಾಲೇಜುಗಳಿಗೆ ಬರುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಸಾರ್ವಜನಿಕ ಬಸ್ ಸೇವೆಯ ಕುರಿತು ಹಲವು ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ವಿಶೇಷವಾಗಿ ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಬಸ್ಸುಗಳಲ್ಲಿ ಭಾರೀ ಜನಸಂದಣಿ ಉಂಟಾಗುತ್ತದೆ. ವಿದ್ಯಾರ್ಥಿಗಳಿಗೆ ಬಸ್ಸಿನಲ್ಲಿ ಹತ್ತುವುದು ಅಥವಾ ಆಸನ ಸಿಗುವುದು ಕಷ್ಟಕರ. ಮಹಿಳೆಯರಿಗೆ ಉಚಿತ ಬಸ್ ಯೋಜನೆ ಜಾರಿಗೆ ಬಂದ ನಂತರ ಬಸ್ಸಿನ ಸಂಖ್ಯೆ ಅದೇ ಇದ್ದರೂ ಪ್ರಯಾಣಿಕರ ಸಂಖ್ಯೆ ತುಂಬ ಹೆಚ್ಚಾಗಿದೆ. ಇದರ ಪರಿಣಾಮವಾಗಿ ವಿದ್ಯಾರ್ಥಿಗಳು ಬಸ್ಸಿನಲ್ಲಿ ಪ್ರಯಾಣಿಸಲು ಸಮಯ ಕಳೆದುಕೊಳ್ಳುತ್ತಿದ್ದಾರೆ ಮತ್ತು ಕಾಲೇಜು, ಶಾಲೆಗೆ ತಡವಾಗಿ ತಲುಪುತ್ತಿದ್ದಾರೆ. ಕೆಲವು ಸ್ಥಳಗಳಲ್ಲಿ ಬಸ್ ಚಾಲಕರು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳದೆ ನೇರವಾಗಿ ಹೋಗುತ್ತಿರುವುದು ಕಂಡುಬರುತ್ತದೆ. ಈ ಸಮಸ್ಯೆಯನ್ನು ಪರಿಹರಿಸಲು ಸರ್ಕಾರ ಮತ್ತು ಬಸ್ ಆಡಳಿತ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ವಿದ್ಯಾರ್ಥಿಗಳಿಗಾಗಿ ಪ್ರತ್ಯೇಕ ಅಥವಾ ಹೆಚ್ಚುವರಿ ಬಸ್ಸುಗಳನ್ನು ವ್ಯವಸ್ಥೆ ಮಾಡುವುದು ಅಗತ್ಯ. ಇದರಿಂದ ವಿದ್ಯಾರ್ಥಿಗಳು ಸುರಕ್ಷಿತವಾಗಿ ಮತ್ತು ಸಮಯಕ್ಕೆ ಶಾಲೆ ಕಾಲೇಜುಗಳಿಗೆ ತಲುಪಬಹುದು. ವಿದ್ಯಾರ್ಥಿಗಳ ಭವಿಷ್ಯವು ಸಮಯ ಪಾಲನೆ ಮತ್ತು ಶಿಕ್ಷಣದ ಮೇಲೆ ಅವಲಂಬಿತವಾಗಿರುವುದರಿಂದ ಅವರ ಸಂಚಾರದ ಸಮಸ್ಯೆಯನ್ನು ತಕ್ಷಣ ಪರಿಸ ಪರಿಹರಿಸಬೇಕೆಂದು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಶಾಸಕರಿಗೆ ಮತ್ತು ಬಸ್ ಡಿಪೋ ಮ್ಯಾನೇಜರ್ಗೆ ಮನವಿ ಸಲ್ಲಿಸಲಾಗಿದೆ. ನಗರದಲ್ಲಿರುವಂತಹ ವಸತಿ ನಿಲಯಗಳ ಹತ್ತಿರ ಬಸ್ ನಿಲ್ಲಿಸಬೇಕು. ಗ್ರಾಮೀಣ ಭಾಗಗಳಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಹೆಚ್ಚುವರಿ ಬಸ್ಸುಗಳನ್ನು ಒದಗಿಸಬೇಕು ಅಂತ ವಿನಂತಿ ಮೇರೆಗೆ ಬಸ್ ನಿಲ್ದಾಣ ನಿಲ್ದಾಣಗಳಲ್ಲಿ ಸರಿಯಾಗಿ ಬಸ್ ನಿಲ್ಲಿಸಬೇಕು ಅಂತ ಕೇಳಿಕೊಂಡರು. ವರದಿ ರವಿ ದೊಡ್ಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಧಿಕ್ಕಾರ, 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 ಧಿಕ್ಕಾರ! ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ!
ಹಂಡ್ರೆಡ್
ಮೊನ್ನೆ ಸುರ್ಪಾಲಿ ಬಸ್ಸಿನ ಸಮಸ್ಯೆ ಬಂದಿದ್ವಿ ನಾವು. ನಾವು ಹೇಳೋಣ ಎಷ್ಟ ಬಸ್ ಬಿಟ್ಟಿದ್ದಿಲ್ರಿ. ಅದ್ರ ರಾಜಕಾರಣಿಗಳು ಹೇಳೋಣ ನೀವು ಬಸ್ಸಿನ ಸಮಸ್ಯೆ ಅಂದ್ರೆ ವಿದ್ಯಾರ್ಥಿಗಳು ಕನ್ನಡ
ಇಲ್ಲ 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 ವಿದ್ಯಾರ್ಥಿಗಳ ಯಾರ ಹೇಳಿದ್ರು ಅದು ವಿದ್ಯಾರ್ಥಿಗಳ ಸಲುವಾಗಿನ. ಈಗ ಅದು ತಪ್ಪು ತಿಳ್ಕೊಬೇಡ್ರಿ.
ನಾವು ವಿದ್ಯಾರ್ಥಿಗಳು ಹೇಳಾಟ್ಲೆ ಸರ ಅದು ಆಗ್ಬೇಕು ಸರ್.
ಯಾರ ಹೇಳಿದ್ರು ವಿದ್ಯಾರ್ಥಿಗಳ ಸಲುವಾಗಿನ. ಆಯ್ತು, ನಿಮ್ಮ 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 ಸಮಸ್ಯೆ ಏನಿದೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ರಿ.
ಹಾ ಸರ್. ಮತ್ತೆ ಯಾರು ಅವಾಚ್ಯ ಶಬ್ದದಿಂದ ವಿದ್ಯಾರ್ಥಿಗಳಿಗೆ ಸಾರ್ವಜನಿಕರಿಗೆ ಬೇಯಬಾರ್ದು ಸರ್.
ಅದನ್ನ ಹೆಂಗಿದ್ರೆ ನೀವು ಆ ತರ ನನ್ನ ಮೇಲೆ ಯಾರೇ ಇರಲಿ ಅವ್ರ ಹಾ ಕಳಿಸ್ರಿ, ಅವ್ರ ಮೇಲೆ ಆಕ್ಷನ್ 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 ತೋತಿ ತೋತಿ ತೋತಿ
ಕಂಡಕ್ಟರ್ ನಾವು ವಿಡಿಯೋ ಮಾಡಿ ನಿಮ್ಗೆ ಕಳಿಸ್ತೀವಿ ಸರ್. ತಕ್ಷಣ ನೀವು ಪರಿಹಾರ ಮಾಡ್ಬೇಕ್ರಿ, ಅದ ಆಕ್ಷನ್ ತಗೊಳಬೇಕು ಸರ್.
ಸರ್, ಈ ಸಮಸ್ಯೆ ತಕ್ಷಣ ಪರಿಹರಿಸಬೇಕು
ಹೇಳ್ರಿ. ಎಸ್, ಡೆಫಿನೆಟ್ಲಿ.
ಐದರಿಂದ ಆರು ಸರಿ ಮನವಿ ಕೊಟ್ಟಿವಿ ಸರ್.
ಈಗಾಗಲೇ ಎರಡು ಸಲ ಹೇಳ್ತೀನಿ, ಈಗಾಗಲೇ ಭಾಳ ತೊಂದರೆ
ಇದೇ ಮಾಡಿ
ಹೌದೌದು, ತೊಂದರೆ ಸರ.
ಇದೆ ಎಲ್ಲ ಹಳ್ಳಿಗೆ.
ಈಗ ಒಂದು ಐವತ್ತು ಮಂದಿನ ಟ್ರಾನ್ಸ್ಫರ್ ಮಾಡ್ಕೊಂಡಿವಿ. ಮೋಸ್ಟ್ಲಿ ಶಾರ್ಟ್ಲಿ ಇನ್ನೊಂದು ವಾರದಾಗ ರಿಲೀವ್ ಆಗ್ತಾರೆ.
ಮತ್ತು ಅಥಣಿಯಿಂದ ಕೆಲವೊಂದು ಗಾಡಿಗಳು ಬಂದು ಈ ಕಡೆ ಕುರುಬಗಳು ನಿಂತು ಬರ್ತಾವೆ.
ಹಾ,
ಅವೆಲ್ಲ ಬಂದಾಗಿದ್ದು ಅಲ್ಲಿ ಮಕ್ಕಳು ಹಂಗೆ ನಿಂತ ಬಿಡ್ತಾವೆ
ಇದು ಪ್ರೂಫ್ ಫೋಟೋ ಹೊಡೆದ
ಇಲ್ಲ ಮಾಡ್ತೀವಿ ಅದನ್ನೆಲ್ಲ.
ಅಲ್ಲೆಲ್ಲ.
ಸರಿ ಸರಿ ಸರ್, ಕಳಿಸ್ತೀನಿ.
ಅವರೊಬ್ರು ನೋಡ್ಬೇಕು.
ನೀವು ಎಲ್ಲೇ ಈಡೇರಿಸೋದು ಮಾಡ್ಲಿಕ್ಕಂದ್ರೆ ನಾವು ಪ್ರತಿ ವಿದ್ಯಾರ್ಥಿ ಸಲುವಾಗಿ ನಾವು ಎಲ್ಲಾ ವಿದ್ಯಾರ್ಥಿಗಳು ನಾವು ಬರತ್ತೀವಿ.
ಏ ನೂರಕ್ಕೆ ನೂರು ನೂರಕ್ಕೆ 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 ನೂರ ನಿಮ್ಮ ಆಶೆಯನ್ನ ನಾವು ಈಡೇರಿಸ್ತೀವಿ.
ಸರ್. ಈ ಮನವಿ ಕುರಿತು ಒಂದೆರಡು ಮಾತು.
ಈಗಾಗಲೇ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಜಮಖಂಡಿ ಘಟಕದವರು ಈ ತಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಬಸ್ ಸೌಲಭ್ಯದ ಸೌಲಭ್ಯ ವಂಚಿತರಾಗ್ಯಾರ. ಅವರಿಗೆ ಸರಿಯಾದ ಬಸ್ ಸೌಲಭ್ಯ ಇಲ್ಲ ಅಂತ ಅಂತಂದ ನಮಗೆ ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದಾರೆ. ನಾವು ಇದನ್ನ ಪರಿಶೀಲನೆ ಮಾಡಿ ಸಾಯಂಕಾಲ ಮತ್ತು ಮುಂಜಾನೆ ಎಲ್ಲಾ ಹಳ್ಳಿ ಹಳ್ಳಿಗಳು ಈಗಾಗಲೇ ಎರಡು ಬಸ್ಗಳದಾವ. ಆ ವಿದ್ಯಾರ್ಥಿಗಳಿಗೆ ಅನುಗುಣವಾಗಿ ಅಲ್ಲಿ ಹೆಚ್ಚುವರಿ ಬಸ್ಗಳನ್ನ ಬಿಡ್ಲಿಕ್ಕೆ ಆ ಬೇರೆ ಬೇರೆ ಘಟಕಗಳಿಂದ ಆಗಲಿ ಅಥವಾ ನಮ್ಮ ಘಟಕಗಳಿಂದ ಅಲ್ಲಿ ವ್ಯವಸ್ಥೆ ಮಾಡ್ತಂತ ಹೇಳ್ಬಿಡ್ತೇನೆ.
ಸರ್, ಎಲ್ಲ ಲೋಕಲ್ ನಗರಗಳು ವಸತಿ ನಿಲಯದ ಹತ್ತಿ ಹತ್ತಿರ ಬಸ್ ನಿಂದ್ರೋದು ಒಂದು ಪ್ರಾಬ್ಲಮ್ ಐತ್ರಿ.
ಈಗಾಗಲೇ ಈಗಾಗಲೇ ಎಲ್ಲಾ ವಸತಿ ನಿಲಯಗಳ ವಸತಿ ನಿಲಯಗಳ ಮುಂದೆ ರಿಕ್ವೆಸ್ಟ್ ಎಲ್ಲಾರು ವಸತಿ ಅಲ್ಲಲ್ಲ ನೀವ ಯಾ ಈಗ ಆಯ್ತು, ಈಗ ಯಾವ
ಅದೊಂದು ಅದೊಂದು ಪ್ರಾಬ್ಲಮ್ ಐತಿ ಸರ್. ಏಳರಿಂದ ಮಾಡಬೇಕು ಸರ್. ಅದು ವಿನಂತಿ, ಅದು ಸ್ಟಾಪ್ ಮಾಡಬೇಕು ಸರ್. ಸರ್, ಅವಾಜ್ ಶಬ್ದದಿಂದ ವಿದ್ಯಾರ್ಥಿಗಳನ್ನ ಬೇಯತ್ತಾರ ಸರ್.
ಮೊನ್ನೆ ನಿಮಗೆ ಹೇಳಿದೆ.
ಜಮಖಂಡಿ ನಗರದಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣವನ್ನು ಪಡೆಯಲು ಅತಿ ಹೆಚ್ಚು ನಗರ ಪ್ರದೇಶಗಳ ಕಾಲ- ಶಾಲಾ ಕಾಲೇಜುಗಳು ಬರ್ತಾರೆ. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಸಾರ್ವಜನಿಕ ಬಸ್ ಸೇವೆ ಕುರಿತು ಹಲವು ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ವಿಶೇಷವಾಗಿ ಬೆಳಗ್ಗೆ ಮತ್ತು ಸಂಜೆಯ ಸಮಯ ಸಮಯದಲ್ಲಿ ಬಸ್ಸುಗಳಲ್ಲಿ ಭಾರಿ ಜನಸಂದಣಿ ಉಂಟಾಗುತ್ತಿದೆ. ವಿದ್ಯಾರ್ಥಿಗಳಿಗೆ ಬಸ್ನಲ್ಲಿ ಹತ್ತುವುದು ಅಥವಾ ಆಸನ ಸಿಗುವುದು ಕಷ್ಟವಾಗುತ್ತಿದೆ. ಮಹಿಳೆಯರಿಗೆ ಉಚಿತ ಬಸ್ ಯೋಜನೆ ಜಾರಿಗೆ ಬಂದ ನಂತರ ಬಸ್ಸಿನ ಸಂಖ್ಯೆ ಅದೇ ಇದ್ದರೂ ಪ್ರಯಾಣಿಕರ ಸಂಖ್ಯೆ ತುಂಬಾ ಜ- ಹೆಚ್ಚಾಗಿದೆ. ಇದರ ಪರಿಣಾಮವಾಗಿ ವಿದ್ಯಾರ್ಥಿಗಳು ಬಸ್ಸಿನಲ್ಲಿ ಪ್ರಯಾಣಿಸಲು ಸಮಯ ಕಳೆದುಕೊಳ್ಳುತ್ತಿದ್ದಾರೆ ಮತ್ತು ಶಾಲೆ ಶಾಲಾ ಕಾಲೇಜಿಗೆ ತಡವಾಗಿ ತಲುಪುತ್ತಿದ್ದಾರೆ. ಕೆಲವು ಬಸ್ಗಳಲ್ಲಿ ಬಸ್ ಚಾಲಕರು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳದೆ ನೇರವಾಗಿ ಹೋಗುತ್ತಿರುವುದು ಕಂಡುಬರುತ್ತಿದೆ. ಈ ಸಮಸ್ಯೆಯನ್ನು ಪರಿಹರಿಸಲು ಸರ್ಕಾರ ಮತ್ತು ಬಸ್ ಆಡಳಿತ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಅಥವಾ ಹೆಚ್ಚುವರಿ ಬಸ್ಗಳನ್ನು ವ್ಯವಸ್ಥೆ ಮಾಡುವುದು ಅಗತ್ಯ. ಇದರಿಂದ ವಿದ್ಯಾರ್ಥಿಗಳು ಸುರಕ್ಷಿತವಾಗಿ ಮತ್ತು ಸಮಯಕ್ಕೆ ಶಾಲಾ ಕಾಲೇಜುಗಳು ತಲುಪಬಹುದು. ವಿದ್ಯಾರ್ಥಿಗಳ ಭವಿಷ್ಯವು ಸಮಯ ಪಾಲನೆ ಮತ್ತು ಶಿಕ್ಷಣದ ಮೇಲೆ ಅವಲಂಬಿತವಾಗಿರುವುದರಿಂದ ಅವರ ಸಂಚಾರದ ಸಮಸ್ಯೆಯನ್ನು ತಕ್ಷಣ ಪರಿಹರಿಸಬೇಕೆಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ. ಪ್ರಮುಖ ಬೇಡಿಕೆಗಳೇನೆಂದರೆ, ನಗರದಲ್ಲಿರುತ್ತ ವಸತಿ ವಸತಿ ನಿಲಯಗಳ ಹತ್ತಿರ ಬಸ್ ನಿಲ್ಲಿಸಬೇಕು. ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿಗಳು ಅನುಕೂಲವಾಗುವಂತೆ ಹೆಚ್ಚುವರಿ ಬಸ್ಗಳನ್ನು ನೀಡಬೇಕು. ವಿನಂತಿ ಮೇರೆಗೆ ಬಸ್ ನಿಲ್ದಾಣಗಳಲ್ಲಿ ಸರಿಯಾಗಿ ಬಸ್ ನಿಲ್ಲಿಸಬೇಕು.
ಏನ್ ನೋಡ್ರಿ, ಏನ್ ನೋಡಾಕ್ತಿಲ್ಲ.
ಈ ಮನವಿಯನ್ನು
ಏ, ಉಳ್ದವ್ರೆಲ್ಲ ತೆಗಿರ್ಲ ಇಲ್ಲಿ ತಮ್ಮ. ಏ, ನಾವು ಬಿಟ್ರೆ ಒಂದ್ ಸ್ವಲ್ಪ ಎಲ್ಲಾರು ಉಳ್ದವ್ರು ಸರಿ ನಾವು. ಏ, ಸರಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ. ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ, ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ.